Hi friends, good morning, welcome back to my YouTube channel. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಮಾರ್ನಿಂಗ್ ಎದ್ದು ರೆಡಿಯಾಗಿದೆ, ಹಬ್ಬ ಅಂತ ಸೀರೆ ಹಾಕ್ಕೊಂಡಿದ್ದೆ. ಜಸ್ಟ್ ಒಂದು ರೀಲ್ಸ್ ಮಾಡೋಣ ಅಂತ ವೀಡಿಯೋ ತೆಗಿತಾ ಇದ್ದೀನಿ. ಬೇಗನೆ ಎದ್ದು ಮನೆ ಕಸ ಗುಡಿಸಿ ಒರೆಸಿ ರೆಡಿಯಾಗಿದ್ದೀನಿ. ಇವಾಗ ಮಕ್ಕಳಿಗೆಲ್ಲ ಎಣ್ಣೆ ಸ್ನಾನ ಆಯಿತು, ಹಸ್ಬೆಂಡ್ದು ಆಯಿತು. ಈಗ ಸೈಟ್ ಹತ್ರ ಪೂಜೆ ಮಾಡಿ ಬರೋಣ ಬೋರು ಅಂತ. ಇವತ್ತು ಪಾಡ್ಯ ಅಲ್ವಾ, ಅದಕ್ಕೆ ಸ್ವಲ್ಪ ಬೋರ್ ಹತ್ರ ಪೂಜೆ ಮಾಡಿ ಕುಂಬಳಕಾಯಿ ಹೊಡೆದು ಅದು ಗೊಕ್ಕಯ್ಯನ ಕಟ್ಟಿ ಬರೋಣ ಅಂತ ಹೋಗ್ತಾಯಿದ್ದೀವಿ. ಈಗ ರೆಡಿ ಮಾಡಿಕೊಂಡು ಮನೇಲೆಲ್ಲ ಆಲ್ಮೋಸ್ಟ್ ಪೂಜೆ ನಿನ್ನೆನೇ ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಅತ್ತೆ ಮಾಡ್ಕೊತೀನಿ ಅಂದರು, ನಾವು ಸೈಟ್ ಹತ್ರ ಹೋಗ್ತಾಯಿದ್ದೀವಿ. ಸೈಟ್ ಹತ್ರ ಎರಡು ಸೈಟ್ ಹತ್ರ ಪೂಜೆ ಮಾಡಿ ಆಮೇಲೆ ಬಂದು ಕಂಪ್ನಿ ಪೂಜೆ ಮಾಡಬೇಕು. ಫಸ್ಟು ಬಿಸಿಲಾಗುತ್ತೆ ಅಂತ ಸೈಟ್ ಹತ್ರನೇ ಬಂದ್ವಿ ಪೂಜೆ ಮಾಡೋಣ ಅಂತ. ಆಮೇಲೆ ಕಂಪ್ನಿದು ಮನೆದು ಮಾಡ್ಕೋಬೋದು. ನಮ್ಮ ಕಂಪ್ನಿ ಮನೆಯಿಂದ ನಮ್ಮ ಹೊಸ ಮನೆ ಒಂದು 2 to 3 kilometre ಆಗುತ್ತೆ ಅಷ್ಟೇ. ಬೈಕಲ್ಲೇ ಬಂದ್ವಿ. ಇವಾಗ ಪೂಜೆ ಮಾಡಬೇಕು. ಇಲ್ಲೇ ಗ್ರೌಂಡ್ ಫ್ಲೋರಲ್ಲೇ ಬೋರ್ ಇರೋದು, ಇಲ್ಲೇ ಮಾಡಬೇಕು. ಯಜಮಾನ್ರು ಬೋರ್ ಆನ್ ಮಾಡಿಬಿಟ್ಟು ನೀರು ತೊಗೊಂಬರ್ತೀನಿ ಪೂಜೆಗೆ ಅಂತ ಮೇಲೆ ಹೋದರು. ಮಕ್ಕಳನ್ನ ಹೊರಗಡೆ ಬಿಟ್ಟರೆ ಫುಲ್ ಧೂಳಲ್ಲಿ ಆಟ ಆಡ್ಬಿಡ್ತಾರೆ. ಸೊ ಅದಕ್ಕೆ ಇಲ್ಲೇ ಇರ್ಸ್ಕೊಂಡು ಕೂತಿದ್ದೀನಿ, ಇಲ್ಲಾಂದರೆ ಫುಲ್ ಧೂಳಾಗ್ಬಿಡ್ತಾರೆ. ಹೊಸ ಬಟ್ಟೆ ಪಂಚೆ ಬೇರೆ ಹಾಕಿದ್ದೀನಿ, ಎಲ್ಲ ಮೊನ್ನೆ ಆಗಿದ್ದಲ್ಲ ಆ ಥರ ಆಗಿಬಿಡ್ತಾರೆ. ಪೂಜೆ ಐಟಮ್ಸ್ ಎಲ್ಲ ಮನೆಯಿಂದ ತಂದಿದ್ದೆ.
ಸೈಟ್ ಹತ್ರ ಪ್ರತಿ ಅಮಾವಾಸ್ಯೆ ಏನು ಪೂಜೆ ಮಾಡಲ್ಲ. ಲಾಸ್ಟ್ ದೀಪಾವಳಿ ಪಾಡ್ಯ ದಿನ ಮಾಡಿದ್ವಿ, ಮತ್ತು ಇದು ಯುಗಾದಿ ಪಾಡ್ಯ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಕುಂಬಳಕಾಯಿ ಹೊಡೆದು ಬೋರು ಗಂಗಮ್ಮ ದೇವಿಗೆ ಪೂಜೆ ಮಾಡಿ ಹೋಗೋಣ ಅಂತ ಬಂದೆ. ಪೂಜೆ ಎಲ್ಲ ಆಯಿತು. ಅದು ಗೊಕ್ಕಯ್ಯನ ನಿನ್ನೆ ಹೋಗಿ ತೊಗೊಂಬಂದಿದ್ದೆ. ಅದು ಕಟ್ಟೆ ಇರಲಿಲ್ಲ ನಮ್ಮ ಮನೆಗೆ, ದೃಷ್ಟಿಗೊಂಬೆ ಅಂತಾರೆ ಅದಕ್ಕೆ, ಕಟ್ಟಬೇಕು ಅದನ್ನು. ಅದಕ್ಕೂ ಸ್ವಲ್ಪ ಪೂಜೆ ಮಾಡಿ ತೊಳೆದು ತೊಗೊಂಬಂದಿದ್ದೆ ಮನೆಯಿಂದ. ಈಗ ಪೂಜೆ ಮಾಡಿ ಮೇಲೆ ಕಟ್ಟಬೇಕು. ಹೂವನ್ನು, ಬಾಳೆಹಣ್ಣು ಮತ್ತು ಮಾವಿನಕಾಯಿ ಸೊಪ್ಪು, ಬೇವಿನ ಸೊಪ್ಪು ಅದೆಲ್ಲ ಇಟ್ಟು ಪೂಜೆ ಮಾಡಿದೆ. ಈಗ ಕಡ್ಡಿ ಬೆಳಗ್ತಾ ಇದ್ದೇನೆ. ನನ್ನ ಮಕ್ಕಳಂತೂ ಪಂಚೆ ಹಾಕಿರೋದಕ್ಕೆ ಆಚೆ ಕಡೆನೇ ಬಿಡ್ತಾ ಇಲ್ಲ ಆಟ ಆಡೋಕ್ಕೆ, ಇಲ್ಲೇ ನಿಲ್ಸ್ಕೊಂಡು ಕೂರಿಸ್ಕೊಂಡು ಕೂರ್ತಿದ್ದೀನಿ. ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ಏನು ಟಿಫನ್ ಮಾಡ್ಕೊಂಬಂದಿರಲಿಲ್ಲ. ಸ್ವಲ್ಪ ದೋಸೆ ತಂದಿದ್ರು ಯಜಮಾನ್ರು, ತಿನ್ನು ಅಂದರು, ಮಕ್ಕಳು ತಿನ್ನಲೇ ಇಲ್ಲ. ಅರ್ಜೆಂಟ್ ಆಯಿತು, ಹಂಗೆ ಬಂದುಬಿಟ್ವಿ. ಸೊ ಚಿಂಟುಗೆ ಹೊಟ್ಟೆ ಹಸ್ತಿದೆ, ಬನಾನ ತಿಂತಾಯಿದ್ದ ಪೂಜೆದ್ದೆ ತಗೊಂಡು. ಇವಾಗ ಇಲ್ಲ ಬೋರ್ ಪೂಜೆ ಎಲ್ಲ ಮುಗೀತು. ಮತ್ತು ಅಲ್ಲೇ ಪಕ್ಕದಲ್ಲೇ ಮೋಟ್ರ್ ಇಟ್ಟಿದ್ದೀವಿ. ಫಸ್ಟು ಗ್ರೌಂಡ್ ಫ್ಲೋರಲ್ಲಿ ಇಟ್ಟಿದ್ದೀವಿ, ಇನ್ನೂ ಏನು ಫಿಟ್ಟಿಂಗ್ ಎಲ್ಲ ಮಾಡಿಲ್ಲ. ಗ್ರೌಂಡ್ ಫ್ಲೋರಲ್ಲಿ ಹಾಗೆ ಇಟ್ಟಿದ್ದೀವಿ, ಅಲ್ಲೇ ಪೂಜೆ ಮಾಡಿ ಹೋಗ್ಬೇಕು. ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ ಅದನ್ನು ಸೆಟಪ್ ಮಾಡ್ತಾರೆ. ಮಕ್ಕಳು ನಾನು ಪೂಜೆ ಮಾಡ್ತೀನಿ ಅಂತ ಓಡಾಡ್ತಾ ಇದ್ದಾರೆ. ಶೂ ಬೇರೆ ಬಿಚ್ಚಿರಲಿಲ್ಲ, ಹಾಗೆ ಆರತಿ ಬೆಳಗ್ತಾ ಇದ್ದಾರೆ. ಬಿಚ್ಚು ಅಂದರೆ ನಮ್ಮ ಯಜಮಾನ್ರು ಬಿಚ್ಚಲೇ ಇಲ್ಲ. ಕಾಲಿಗೆಲ್ಲ ಅಲ್ಲಿ ಮರಳು, ಉಸುಬು ಮತ್ತು ಕಬ್ಬಣ ಎಲ್ಲ ಬಿದ್ದಿದೆ, ಬೇಡ ಅಂದರು, ಚುಚ್ಕೊಂಡ್ಬಿಡ್ತಾರೆ. ಸಣ್ಣ ಮಕ್ಕಳಲ್ವ, ಏನು ನಡೆಯುತ್ತೆ, ಬೋರ್ ಪೂಜೆ ಅಲ್ವಾ ಅಂತಂದರು. ಸೊ ಹಂಗಾಗಿ ಸುಮ್ಮನಾದೆ.
ಇವಾಗ ಪೂಜೆ ಎಲ್ಲ ಮುಗೀತು. ಮತ್ತು ಸ್ವಲ್ಪ ನಿಂಬೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ಟಬೇಕು ಬೋರಿಗೆ ಅಂತ ಹೇಳಿದ್ರು ನಮ್ಮ ಅತ್ತೆ, ಕಟ್ತಾ ಇದ್ದೀನಿ ರೆಡಿ ಮಾಡ್ಕೊಂಬಿಟ್ಟು. ನಮ್ಮ ಯಜಮಾನ್ರು ಮೇಲೆ ಹೋಗ್ಬಿಟ್ಟು ಫಸ್ಟ್ ಫ್ಲೋರು ಕಿಟಕಿ ಸೈಡಲ್ಲಿ ದೃಷ್ಟಿಗೊಂಬೆನ ಕಟ್ಬಿಟ್ಟು ಬಂದರು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಸ್ವಲ್ಪ ಅಲ್ಲಿ ಹೆಲ್ಪ್ ಮಾಡು ಅಂದರು, ನಾನು ಮೇಲೇ ಹೋಗಿದ್ದೆ. ಸೊ ಹಂಗಾಗಿ ಕೆಳಗಿಂದ ಏನೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಂಗೆ ರೀಲ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಮೊದಲು ಮಾಡ್ತಾಯಿದ್ದೆ, ಬಟ್ ಅಷ್ಟು ಟೈಮ್ ಸಿಗೋಲ್ಲ, ಮಕ್ಕಳೆಲ್ಲ ಇರ್ತವೆ, ಕೆಲಸ ಇರುತ್ತೆ. ಅದು ಒನ್ ಟೇಕಿಗೆ ಚೆನ್ನಾಗಿ ಬರೋಲ್ಲ, 2-3 ಟೇಕ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೊದಲು ಟಿಕ್ ಟಾಕ್ ಇದ್ದಾಗ ಮಾಡ್ತಿದ್ದೆ, ಬಟ್ ಇವಾಗ ಅಷ್ಟು ಟೈಮ್ ಇರೋಲ್ಲ ನನಗೆ. ಸೊ ಹಂಗಾಗಿ ಸುಮ್ಮನೆ ಸೆಲ್ಫಿ ಥರ ತೊಗೋತೀನಿ ಅಷ್ಟೇ. ನಮ್ಮ ಸೈಟ್ ಹತ್ರ ಪೂಜೆ ಮುಗೀತು. ಅದೇ ಲೇಔಟಲ್ಲೇ ನಮ್ದು ಇನ್ನೊಂದು ಸೈಟ್ ಇದೆ, ನಮ್ಮ ಮೈದ್ನವ್ರ ಮನೆ. ಅಲ್ಲಿ ಪೂಜೆ ಮಾಡು ಅಂತ ಕರ್ಕೊಂಬಂದರು ಯಜಮಾನ್ರು, ಅಲ್ಲಿ ಮಾಡ್ತಾಯಿದ್ದೀನಿ. ಸೇಮ್ ಅಲ್ಲೂ ಮನೆ ಇನ್ನೂ ಫಿನಿಶ್ ಆಗಿಲ್ಲ, 4 ಫ್ಲೋರ್ ಕಟ್ಟಡ ಮುಗ್ದಿದೆ ಅಷ್ಟೇ. ಗ್ರೌಂಡ್ ಫ್ಲೋರಲ್ಲಿ ಬೋರ್ ಇದೆ, ಬೋರ್ ಪೂಜೆ ಮಾಡೋಣ ಅಂತ ಬಂದೆ. ನೀರು ಆನ್ ಮಾಡಿ ಬರ್ತೀನಿ ಅಂತ ಹೋದರು. ಈಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಇಲ್ಲೂ ಸೇಮ್ ಅದೇ ಥರ ಹೂವು, ಬಾಳೆಹಣ್ಣು, ಅರಿಶಿನ ಕುಂಕುಮ ಇಟ್ಟು ಬೋರ್ಗೆ ಪೂಜೆ ಮಾಡಿದೆ. ಮತ್ತು ನಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟಿದೆ, ಸ್ವಲ್ಪ ಆರತಿ ಬೆಳಗಿದೆ. ಸೇಮ್ ಅಲ್ಲಿಗೆ ಏನು ತಂದಿದ್ನೋ ಇಲ್ಲೂ ಅಷ್ಟೇ ತಂದಿದ್ದೆ ಐಟಮ್ಸ್ನ. ಪೂಜೆ ಮಾಡೋದು ವೀಡಿಯೋ ಎಲ್ಲ ತಗೊಳ್ಳಿಲ್ಲ. ಎರಡು ಬೋರ್ ಪೂಜೆ ಮಾಡಿಬಿಟ್ಟು ಈಗ ಮನೆಗೆ ಬಂದೆ. ಫ್ಯಾಕ್ಟ್ರಿ ಪೂಜೆ ಮಾಡೋಣ ಅಂತ ನಮ್ಮ ಮಕ್ಕಳು ಇಲ್ಲಿಂದ ಪೂಜೆ ಐಟಮ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ರು ನಮ್ಮ ಅತ್ತೆ. ಪಾಪ ಹೊತ್ಕೊಂಬರ್ತಾಯಿದ್ದೆ ನೋಡಿ ನಮ್ಮ ಚಿಂಟು ಬೇಬಿ, ಅಷ್ಟು ಹೊತ್ಕೊಂಬಂದ ಲಿಫ್ಟಿಂದ. ಇವನಿಗೆ ದಿಶುಗೆ ಎತ್ಕೊಂಡು ಹೋಗಂದ್ರೆ ಆಗ್ತಾಯಿಲ್ಲ. ತುಂಬಾ ಹೆಲ್ಪ್ ಮಾಡ್ತಾಯಿದ್ದಾರೆ ಮಕ್ಕಳು. ಪೂಜೆ ಅಂದರೆ ಸಾಕು ಫುಲ್ ಖುಷಿಯಾಗಿದ್ದಾರೆ. ಇವಾಗ ಫಸ್ಟ್ ಫ್ಲೋರು ದೇವ್ರ ಮನೆಯೆಲ್ಲ ಪೂಜೆ ಮಾಡ್ಕೋಬೇಕು ಫ್ಯಾಕ್ಟ್ರಿಲಿರೋದು. ಮಕ್ಕಳಂತೂ ಸಿಕ್ಕಾಪಟ್ಟೆ ಕಾಟ ಕೊಡ್ತಾಯಿದ್ದಾರೆ. ಇಲ್ಲಿ ಫ್ಯಾಕ್ಟ್ರಿಲಂತೂ ಒಬ್ಬರನ್ನೇ ಬಿಡೋಕ್ಕಾಗಲ್ಲ, ಬಾಯಿ ಸಿಕ್ಕಿದ್ದೆಲ್ಲ ನುಂಗ್ಬಿಡ್ತಾರೆ. ಚಿಕ್ಕ ಪಾಪುಗಂತೂ ಗೊತ್ತೇ ಆಗಲ್ಲ, ಸಣ್ಣ ಸಣ್ಣ ಮಳೆ ಪಿನ್ನುಗಳೆಲ್ಲ ಇರ್ತವೆ, ಜಾಬ್ ಐಟಮ್ಸು. ಸೊ ಹಂಗಾಗಿ ಪಾಪುನ ಕೆಳಗಡೆ ಎತ್ಕೊಂಡು ಹೋದರು ಯಜಮಾನ್ರು. ಪಾಪುನ ಆಡಿಸ್ತಾ ಇರ್ತೀನಿ, ನೀನು ಪೂಜೆ ಮಾಡು ಅಂತ. ದಿಶು ಇಲ್ಲೇ ಇರ್ತೀನಿ, ABCD ಬರಿತೀನಿ ಅಂದ. ಒಂದು ಪೆನ್ ಕೊಟ್ಟು ಬೋರ್ಡ್ ಮೇಲೆ ಬರೆಯೋಕೆ ಹಚ್ಚಿದ್ದೀನಿ. ಅರ್ಧ ಬರಿತಾನೆ, ಅರ್ಧ ಗೀಚ್ತಾ ಇದ್ದಾನೆ. ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. ಇವತ್ತು ಕಾಯಿ ಚೇಂಜ್ ಮಾಡೋಣ ಅಂತ ಹಳೆ ಕಾಯಿನ ಅಲ್ಲೇ ಮನೇಲಿ ಇಟ್ಬಿಟ್ಟು ಹೊಸ ಕಾಯಿ ತಂದಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಎಲ್ಲ ಫುಲ್ ಹಾಕಿ, ಇನ್ನು ಕುಂಕುಮ ಹಾಕಿ ಸ್ವಲ್ಪ ನೀರು ಹಾಕಿ ಇಡ್ತಾಯಿದ್ದೀನಿ. ಸುತ್ತ ವೀಳ್ಯದೆಲೆ ಇಡಬೇಕು. ಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಸೈಡಲ್ಲಿ ಇಟ್ಬಿಟ್ಟು ಸ್ವಲ್ಪ ಅದು ಫೋಟೋಸ್ ಎಲ್ಲ ಧೂಳಾಗಿತ್ತು, ಹಳೇದೆಲ್ಲ ಅರಿಶಿನ ಕುಂಕುಮ ಎಲ್ಲ ತೆಗೆದು ಕ್ಲೀನಾಗಿ ಒರೆಸಿ ಪೂಜೆ ಮಾಡ್ಬೇಕು ಇವಾಗ. ನನ್ನ ಮಗ ಆ ಕಡೆ ABCD ಬರಿತಾನೆ, ABCD ಬರಿತಾನೆ, ಅರ್ಧ ಗೀಚ್ತಾ ಇದ್ದಾನೆ. ಸ್ವಲ್ಪ ಬರಿತಾನೆ ಅನ್ನೋ ಅಷ್ಟೊತ್ತಿಗೆ ಏನೇನೋ ಮಾಡ್ತಾನೆ ಕಿತಾಪತಿ. ಏನಾದ್ರು ಮಾಡಲಿ ಅಂತ ಸ್ಕೆಚ್ ಪೆನ್ ಕೊಟ್ಬಿಟ್ಟು ಬೋರ್ಡ್ ಮುಂದೆ ನಿಲ್ಲಿಸಿದ್ದೀನಿ.
ನಾನು ಪೂಜೆ ಮಾಡೋದೇ 1 ಅವರ್ ಆಗುತ್ತೆ. ಇಲ್ಲಿ ಮಾಡಬೇಕು, ಇನ್ನೂ ಕೆಳಗಡೆ ಎಲ್ಲ ಮಾಡಬೇಕು. ಅಷ್ಟೋ ತನಕ ಚಿಕ್ಕ ಪಾಪು ಸುಮ್ಮನೆ ಇರಲ್ಲ. ಸೊ ಹಂಗಾಗಿ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೀನಿ. ಕಳಸ ಎಲ್ಲ ಕೂರಿಸ್ದೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಅರಿಶಿನ ಕುಂಕುಮ ಕಲಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಹಾಗೆ ಬಾಳೆಹಣ್ಣು ಇಟ್ಟೆ ಪೂಜೆಗೆ. ಇಲ್ಲೊಂದು 5, ಮೇಲೊಂದು ಚಿಪ್ಪಿದೆ, ಅಲ್ಲೊಂದು ಇಡಬೇಕು. ಎಲ್ಲ ಕಡೆ ಹೂವು ಎಲ್ಲ ಹಾಕಿ ಸ್ವಲ್ಪ ದೀಪ ಹಚ್ಚಿ, ದೀಪ ಎಲ್ಲ ನಿನ್ನೆನೇ ಬೆಳಗಿದ್ದೆ. ದೇವ್ರ ಮನೆ ಸಾಮಾನೆಲ್ಲ ತೊಗೊಂಡ್ಬಿಟ್ಟು ಬೆಳ್ಳಿ ಐಟಮ್ಸು ಮನೆಯದು ಮತ್ತು ಫ್ಯಾಕ್ಟ್ರಿದೆಲ್ಲ ಒಟ್ಟಿಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಒಂದೇ ದಿನ ಮಾಡಬೇಕು ಅಂದರೂ ಆಗಲ್ಲ. ಸೊ ಇವಾಗೆಲ್ಲ ಕಂಪ್ಲೀಟಾಗಿ ಪೂಜೆ ಮುಗೀತು ಫಸ್ಟ್ ಫ್ಲೋರ್ದು. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ದೇವರಿದೆ, ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇಷ್ಟು ದೇವರಿದೆ, ಕೆಳಗಡೆ ಇಷ್ಟಿಲ್ಲ, ಒಂದು 2 ದೇವರಿದೆ. ಅಲ್ಲಿ ದೀಪ ಹಚ್ಬಿಟ್ಟು ಅಲ್ಲಿ ಹೂವು ಬಾಳೆಹಣ್ಣೆಲ್ಲ ಇಟ್ಟು ಸೇಮ್ ಇದೇ ಥರ ಪೂಜೆ ಮಾಡಬೇಕು. ಈಗ ಕೆಳಗೆ ಹೋಗ್ತಾ ಇದ್ದೀನಿ, ಮಾಡಬೇಕು ಅಲ್ಲಿ ಹೋಗಿ ಪೂಜೆನ. ಕಂಪ್ಲೀಟ್ ವ್ಯೂ ಈ ಥರ ಇತ್ತು ನಾನು ಮಾಡಿರೋ ಫ್ಯಾಕ್ಟ್ರಿ ಪೂಜೆ. ಹೊರಗಡೆ ಬಾಗಿಲ ಹತ್ರ ಸ್ವಲ್ಪ ರಂಗೋಲಿ ಹಾಕ್ಬೇಕು ಇವಾಗ. ಇಲ್ಲಿದೆಲ್ಲ ಪೂಜೆ ಮುಗಿಸಿದ್ಮೇಲೆ ಹಾಕಬೇಕು. ಮೊದಲೇ ಹಾಕಿದರೆ ಮಕ್ಕಳೆಲ್ಲ ತುಳಿದ್ಬಿಟ್ಟು ಕೆಡಿಸ್ಬಿಡ್ತಾರೆ. ಸೊ ಹಂಗಾಗಿ ಸಿಂಪಲಾಗಿ ಹಾಕಿದ್ದೀನಿ. ಇವಾಗ ಫಸ್ಟ್ ಫ್ಲೋರಿಗೆ ಬಂದೆ. ಇಲ್ಲಿ ಫಸ್ಟೇ ರಂಗೋಲಿ ಹಾಕ್ಬಿಟ್ಟೆ, ಆಮೇಲೆ ಮೇಲೆ ಹೋದೆ. ಈಗ ಮೇಲೆ ಬಂದುಬಿಟ್ಟು ಪೂಜೆ ಮಾಡಬೇಕು. ಇಲ್ಲಿ ಜಸ್ಟ್ ಎರಡೇ ಎರಡು ದೇವ್ರ ಫೋಟೋ ಇಟ್ಟಿದ್ದೀವಿ ಗ್ರೌಂಡ್ ಫ್ಲೋರಲ್ಲಿ. ವಜ್ರಾಯ ಸ್ವಾಮಿ ಫೋಟೋ, ಮೇಲಿರೋದು ಮಾಯಮ್ಮ ಫೋಟೋ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಾಳೆಹಣ್ಣು ಹಾಕಿ ಹೂವೆಲ್ಲ ಹಾಕಿ ಈಗ ದೀಪ ಹಚ್ಚಿದೆ. ಸ್ವಲ್ಪ ಕಡ್ಡಿ ಕರ್ಪೂರ ಬೆಳಗ್ಬೇಕೀಗ. ಕೆಳಗಡೆ ಆಲ್ರೆಡಿ ರಂಗೋಲಿ ಹಾಕಿದ್ದೀನಿ, ಇನ್ನೇನು ದೀಪ ಹಚ್ಬಿಟ್ರೆ ಮುಗೀತು ಇಲ್ಲಿ ಪೂಜೆ. ನಮ್ಮ ಚಿಂಟುಗಂತೂ ಸಾಕಾಗೋಗಿದೆ, ಅಳ್ತಾ ಇದ್ದಾನೆ, ಹೋಗ್ಬೇಕು ಮೇಲೆ, ಹೊಟ್ಟೆ ಹಸ್ತಿದೆ ಪಾಪುಗೆ. ಇದು ಗ್ರೌಂಡ್ ಫ್ಲೋರ್ ನಮ್ಮದು ಆಫೀಸ್ ರೂಮು. ಇಷ್ಟು ದೇವ್ರ ಪೂಜೆ ಅಷ್ಟೇ. ಇಲ್ಲಿ ಸಿಂಪಲಾಗಿ ಎರಡೇ ಇಟ್ಟಿರೋದು ದೇವ್ರ ಫೋಟೋ. ಅಂತೂ ಪೂಜೆ ಅಂತೂ ಎಲ್ಲನೂ ಮುಗೀತು. ಈಗ ಸ್ವಲ್ಪ ಹೊರಗಡೆ ಕುಂಬಳಕಾಯಿ ಹೊಡೆಯೋಣ ಅಂತ ಬಂದೆ. ನಮ್ಮ ಮಾವ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಹೊರಗಡೆ ಡೋರ್ ಹತ್ರ ಕುಂಬಳಕಾಯಿ ಹೊಡಿತಾ ಇದ್ದಾರೆ ಯಜಮಾನ್ರು. ಈಗ ಅಲ್ಲೇ ಟೈಮು 2 o'clock ಆಗಿದೆ. ಇವಾಗ ಮೇಲೆ ಹೋಗಬೇಕು. ಮೇಲೆ ಬಂದೆ. ಇವಾಗ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಯುಗಾದಿ ಹಬ್ಬದ ದಿನ ಈ ಥರ ಪೂಜೆ ಮಾಡ್ತಾರೆ ಇವ್ರ ಸಂಪ್ರದಾಯ ಪ್ರಕಾರ. ಅಂದರೆ ಹಿರಿಯರಿಗೆ ಎಡೆ ಇಕ್ಕೋದು ಅಂತ ಹೋಳಿಗೆದು. ನಮ್ಮೂರ ಕಡೆ ಎಲ್ಲ ದೀಪಾವಳಿಗೆ ಅಷ್ಟೇ ಮಾಡೋದು. ಇವರು 3 ಸತಿ ಮಾಡ್ತಾರೆ ವರ್ಷದಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಅವರೇ ಮಾಡಿದರು ಮನೆ ಪೂಜೆ. ನಾನು ಫ್ಯಾಕ್ಟ್ರಿದು ಸೈಟ್ ಹತ್ರ ಎಲ್ಲ ಮಾಡಿದ್ದೆ. ಸೊ ಹಂಗಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮನೆ ಪೂಜೆ ಬೆಳಗ್ಗೆನೇ ಮಾಡೋಗಿದ್ದೆ. ನನಗಂತೂ ರೆಡ್ ಸ್ಯಾರಿ ಹೆವಿ ಇದೆ, ಉಟ್ಕೊಂಡು ಸಾಕಾಗೋಗ್ಬಿಟ್ಟಿತ್ತು. ಫಸ್ಟು ಡ್ರೆಸ್ ಸ್ಯಾರಿ ಹಾಕ್ಬಿಟ್ಟು ಬಿಸಾಕ್ಬಿಟ್ಟು ಡ್ರೆಸ್ನ ಹಾಕೊಂಬಿಟ್ಟೆ. ಇನ್ನು ಪೂಜೆ ಮುಗ್ದಿರಲಿಲ್ಲ. ನಮ್ಮ ಮನೆಯವ್ರು ಆಮೇಲೆ ಬಿಚ್ಚು ಅಂದರು. ಅಯ್ಯೋ, ನನಗೆ ಮಕ್ಕಳು ಕಟ್ಕೊಂಡು ಸೀರೆ ಉಟ್ಕೊಂಡ್ರಂದ್ರೆ ಆಗೋದೇ ಇಲ್ಲ, ಸುಮ್ಮನೆ ಹೊಸ ವರ್ಷ ಉಟ್ಕೊ ಅಂತ ಹೇಳಿದ್ದಕ್ಕೆ ಹೊಸ ಸೀರೆ ಹಾಕ್ಕೊಂಡಿದ್ದೆ ಅಷ್ಟೇ. ನಮ್ಮ ಚಿಂಟು ಅಂತೂ ಸ್ವಲ್ಪ ಊಟ ಮಾಡಿ ಮಲ್ಕೊಂಡ. ಈಗ ಪೂಜೆ ಆಯಿತು. ಸೊ ನಾನು ಅಲ್ಲಿ ಸೀರೆ ಬಿಚ್ಚಾಕ್ಬಿಟ್ಟಿದ್ದೆ, ಜಸ್ಟ್ ಕಡ್ಡಿ ಬೆಳಗ್ತಾ ಇದ್ದೇನೆ ಅಷ್ಟೇ.
ನಮ್ಮ ಮನೇಲಿ ಯುಗಾದಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ದೀರಾ? ಕಮೆಂಟಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೇ ಈ ಬ್ಲಾಗಲ್ಲಿ. ಮತ್ತು ನೆಕ್ಸ್ಟ್ ಎಲ್ಲ ನನಗೆ ಸುಸ್ತಾಯಿತು, ಮಲ್ಕೊಂಬಿಡ್ತೀನಿ, ಸಾಕಾಗೋಗಿದೆ. ಸೊ ಹಂಗಾಗಿ ಸ್ವಲ್ಪ ದೇವ್ರಿಗೆ ಇಟ್ಟಿರೋ ಎಡೆನ ಊಟ ಮಾಡ್ತೀನಿ ಅಂದ ದಿಶು. ಅಲ್ಲಿ ನಮ್ಮ ಅತ್ತೆ ಮಾವ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಮ್ಮ ದಿಶು ಅಷ್ಟು ಏನು ತಿನ್ನಲ್ಲ, ಅದನ್ನು ನಾನೇ ತಿನ್ಕೋತೀನಿ. ಚಿಕ್ಕ ಪಾಪು ಅಂತೂ ಮಲ್ಕೊಂಡಿದ್ದಾನೆ. ಯಜಮಾನ್ರು ಆಮೇಲೆ ಊಟ ಮಾಡ್ತೀನಿ ಅಂತಂದರು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ friends. Thanks for watching. Like ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ರಿಗೂ ಹ್ಯಾಪಿ ಯುಗಾದಿ.